ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat. ಇದು ಏನು ಬೆಂಗಳೂರಿನಲ್ಲಿ ನಿರ್ಮಿಸ್ತಿರುವಂತಹ 1BHK ಫ್ಲ್ಯಾಟ್ಗಳು. ರಾಜ್ಯ ಸರ್ಕಾರ ಬಡವರಿಗಂತ ಇಲ್ಲಿ ಫ್ಲ್ಯಾಟ್ಗಳು ಕಟ್ಟಿ ನಿರ್ಮಿಸ್ತಾ ಇದೆ. ಫ್ರೆಂಡ್, ಈಗ ಏನು ರಾಜೀವ್ ಗಾಂಧಿ ವಸತಿ ನಿಗಮದಲ್ಲೇ ನೀವು ಅರ್ಜಿ ಸಲ್ಲಿಸಿ ಏನಾರ ಅಪ್ಲೈ ಮಾಡ್ಕೊಂಡು ನೀವು ತಾಂಬೋದು 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ. ಫ್ರೆಂಡ್, ನೀವೇನಾದ್ರು ಅರ್ಜಿ ಸಲ್ಲಿಸಂಗಿದ್ರೆ ಇಲ್ಲಿ ತಿಳಿಸ್ತಾ ಇದ್ದೀನಿ. ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟ್ ಲಿಂಕಲ್ಲಿ ನೀವು ಅರ್ಜಿ ಮೊಬೈಲಲ್ಲೇ ಸಹ ನೀವು ಹಾಕೋಬೋದು. ಅರ್ಜಿ ಸಲ್ಲಿಕೆ ಅಂತ ಇರುತ್ತೆ, ನೀವು ಅರ್ಜಿ ಸಲ್ಲಿಸ್ಕೋಬೋದು. ಬನ್ನಿ, ಹಾಗಾದರೆ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು ಏನು ತಿಳಿಸಿದ್ದಾರೆ ಅಂತ ನಿಮಗೆ ವಿಷಯ ತಿಳಿಸ್ತೀನಿ. ಇನ್ನೂ ನಮ್ಮ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ ಫ್ಲ್ಯಾಟ್ 1BHK flat ಇತ್ತೀಚಿನ ದಿನಗಳಲ್ಲಿ ಜನವರಿ ತಿಂಗಳಲ್ಲಿ ನಾವು ಹಂಚಿಕೆ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದರು. ಏನು ಈಗ ವಸತಿ ಸಚಿವರು ತಿಳಿಸೋದ ಪ್ರಕಾರ 47,000 ಮನೆಗಳು ನಾವು ಕೊಡ್ತೀವಿ, 1BH ಅಲ್ಲ, ಒಂದು 47,000 ಮನೆಗಳು ನಾವು ಹಂಚಿಕೆ ಮಾಡ್ತೀವಿ ಅಂತ ತಿಳಿಸಿದ್ರು. ಈಗ ಪದೇ ಪದೇ ಅವರು ಎಲ್ಲಿ ಹೋದರೂ ಸಹ ಇದೇ ಮಾತು ತಿಳಿಸ್ತಾ ಇದೆ. ಜನವರಿ 24ರಂದು ನಾವು 47,000 ಮನೆಗಳು ಕೊಡ್ತಾ ಇದ್ದೀವಿ. ಏನು ಸ್ಲಮ್ ಬೋರ್ಡು ಮನೆಗಳು ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮದ AHP ಮನೆಗಳು ಅಂತ ತಿಳಿಸ್ತಾ ಇದ್ದಾರೆ. ಬಟ್ ಇಲ್ಲಿ 1BHK flat ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ, ಸುಮಾರು ಅವರು ಅಧ್ಯಕ್ಷ ತಿಳಿಸ್ತಾ ಹಾಗೆ, ಏನು ಪರಶುರಾಮ್ ಅಧ್ಯಕ್ಷ ತಿಳಿಸ್ತಾ ಹಾಗೆ, ಸುಮಾರು 19,000 ಮನೆಗಳು ಇಲ್ಲಿ ಪೂರ್ತಿಯಾಗಿದ್ದಾವೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. 19,000 ಮನೆಗಳು ನಿರ್ಮಾಣ ಆಗಿದ್ದಾವೆ. ಸದ್ಯಕ್ಕೆ ಈಗ ಹಂಚಿಕೆ ಮಾಡೋ ಸಿದ್ಧತೆ ಇದ್ದಾವೆ ಅಂತ ಈ ತಿಳಿಸಿದ್ದಾರೆ. ಈ 19,000 ಯಾವಾಗ ಕೊಡ್ತಾರೆ ಅನ್ನೋ ಗೊತ್ತಿಲ್ಲ. ಇಲ್ಲಿ ಇನ್ನಾದರೂ ಡೇಟು ಜನವರಿ 24 ಅಂತ ವಸತಿ ಸಚಿವರು ಜಮೀರ್ ಅಹ್ಮದ್ ಅವರು ತಿಳಿಸ್ತಾ ಇದ್ದಾರೆ. ಬಟ್ ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದ ಯಾವ ಡೇಟಲ್ಲಿ ಕೊಡ್ತಾರೆ, ಅದೇ ದಿನಾಂಕ ಕೊಡ್ತಾರೆ, ಇನ್ನೊಂದು ದಿನ ಕೊಡ್ತಾರೆ ಅನ್ನೋದು ಇಲ್ಲಿ ಕನ್ಫ್ಯೂಸಲ್ಲಿದೆ. ಮತ್ತು ಯಾವ ಡೇಟು ಅನ್ನೋದು ಇಲ್ಲಿ ಕನ್ಫರ್ಮ್ ಇನ್ನೂ ಗೊತ್ತಿಲ್ಲ. ಹಾಗಾಗಿ ಒಟ್ಟಿನಲ್ಲಿ ಜನವರಿ ತಿಂಗಳು ಅಂತ ತಿಳಿಸ್ತಾ ಇದ್ದಾರೆ. ಯಾವ ಡೇಟು ಅಂತ ಗೊತ್ತಿಲ್ಲ. ಇಲ್ಲಿ ನಮ್ಮ 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಸುಮಾರು 19,000 ಮನೆಗಳು ಇಲ್ಲಿ ಪೂರ್ಣ ಆಗಿದ್ದಾವೆ ಅಂತ ಇಲ್ಲಿ ರೀಸೆಂಟಾಗಿ ಎಲ್ಲ ಮಾಧ್ಯಮಗಳ ಮುಂದೆ ತಿಳಿಸಿದ್ದಾರೆ. ಈ 19,000 ಮನೆಗಳು ಅಥವಾ ಇನ್ನೂ ಕಮ್ಮಿನ ಅಥವಾ ಇನ್ನೂ ಜಾಸ್ತಿನ ಅನ್ನೋದು ಇನ್ನು ಸ್ವಲ್ಪ ದಿನದಲ್ಲೇ ಮಾಹಿತಿ ಗೊತ್ತಾಗುತ್ತೆ. ಸದ್ಯಕ್ಕೆ ಹಂಚಿಕೆ ಅಂತೂ ಪಕ್ಕ. ಈಗ ಟೋಟಲ್ ಅವರು 47,000 ಮನೆಗಳು ನಾವು ಕರ್ನಾಟಕ ರಾಜ್ಯಾದ್ಯಂತ ಕೊಡ್ತೀವಿ ಅಂತ ಅವರು ತಿಳಿಸ್ತಾ ಇದ್ದಾರೆ. ಅದರಲ್ಲಿ ರಾಜೀವ್ ಗಾಂಧಿ ವಸತಿ 1BHK flat ಎಷ್ಟು ಹಂಚಿಕೆ ಮಾಡ್ತಾರೆ, ಯಾವ ಡೇಟು, ಮತ್ತು ಈ ಕಡೆ ಬೇರೆವು ಸ್ಲಮ್ ಬೋರ್ಡ್ ಆಗಿರ್ಬೋದು, ಯಾವ ಇದಾವಲ್ಲ ಅವೆಲ್ಲ ಎಷ್ಟು ಕೊಡ್ತಾರೆ ಅಂತ ಇನ್ನೂ ಕನ್ಫರ್ಮಾಗಿ ಗೊತ್ತಿಲ್ಲ. ಫ್ರೆಂಡ್, ಇಲ್ಲಿ ಸರ್ಕಾರ ಯಾವ ಡಿಸಿಷನ್ ತಾಳುತ್ತೆ ಅಂತ ಇನ್ನು ಸ್ವಲ್ಪ ದಿನದಲ್ಲೇ ಗೊತ್ತಾಗುತ್ತೆ. ಹಾಗಾಗಿ ಹಂಚಿಕೆ ಬಗ್ಗೆ ಕೆಲವೇ ದಿನಗಳ ಮಾಹಿತಿ ಹೊರಬೀಳುತ್ತೆ 1 ಲಕ್ಷ ವಸತಿ ಯೋಜನೆಯಲ್ಲಿ.
ಯಾವ ಡೇಟಲ್ಲಿ ಅಂತ. ಮತ್ತು ಇವರು ತಿಳಿಸ್ತಾ ಇರೋದು ನಾವು ಜನವರಿ 24ನೇ ತಾರೀಕು ಕೊಡ್ತೀವಿ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸ್ತಾ ಇದ್ದಾರೆ. ಕಾದು ನೋಡಬೇಕು, 24 ಕೊಡ್ತಾರ ಇಲ್ಲ ಎಕ್ಸ್ಟೆಂಡ್ ಆಗುತ್ತೋ ಗೊತ್ತಿಲ್ಲ. ಯಾಕೆಂದರೆ ಇದು ಎರಡು ಮೂರು ಸರಿ ಆಗೋಗ್ಬಿಟ್ಟಿದೆ. ನಾವು ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಸುಮಾರು ಡೇಟು ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ. ಇವರು ಕೊಟ್ಟು ಕನ್ಫರ್ಮ್ ಡೇಟ ಇತ್ತು, ನೆಲಗಳಲ್ಲಿ ಇವೆಂಟ್ ಮಾಡೋಕ್ಕೆ ಡೇಟ್ ಸಮೇತನೇ ಇತ್ತು. ಬಟ್ ಇಲ್ಲಿ ಇದ್ದು ಕಾರಣದಿಂದ ಅದು ಮುಂದೂಡಲಾಯಿತು ಅಷ್ಟೇ. ಅದೇ ಥರ ಇಲ್ಲಿ ಈ ಡೇಟಲ್ಲೂ ಮುಂದೂಡ್ತಾರನೋ ಹೇಳೋಕ್ಕಲ್ಲ ಯಾವ ಡೇಟು ಅನ್ನೋದು. ಈ ಕನ್ಫರ್ಮ್ ಆಗಿ ಸರ್ಕಾರ ಇಂಥ ದಿನ ಇನ್ನೊಂದು 2-3 ದಿನ ಇದ್ದಂಗೆ ಹೇಳಿದಾಗ ಕನ್ಫರ್ಮ್ ಡೇಟ್ ಅನ್ನೋದು ಗೊತ್ತಾಗುತ್ತೆ. ಒಂದು ತಿಂಗಳು ಮುಂಚೆ ಇದ್ದಾಗ ಹೇಳಿದ್ರೆ ಅದು ಯಾವ ಗ್ಯಾರಂಟಿ ಅನ್ನೋದು ಹೇಳೋಕ್ಕಲ್ಲ ಸರ್ಕಾರ. ಯಾಕೆಂದರೆ ಸರ್ಕಾರ ಹೇಳಿದ ತಕ್ಕನಾಗೆ ಇಲ್ಲಿ ನಡ್ಕೊಳ್ಳಲ್ಲ. ಅಂದರೆ ಒಂದು ಡೇಟಿಂದ ಎಕ್ಸ್ಚೇಂಜ್ ಆಗುತ್ತೆ, ನೋಡಬೇಕು. ಈಗ ಸುಮಾರು ಜನವರಿ 24ನೇ ತಾರೀಕು ಕೊಡ್ತೀವಿ ಅಂತ ಕ್ಲಿಯರಾಗಿ ತಿಳಿಸ್ಕೊಂಬತ್ತಾ ಇದ್ದಾರೆ. ಕಾದು ನೋಡಬೇಕು ಹಂಚಿಕೆ ಯಾವ್ಯಾವ ಆಯ್ತವೆ, ರಾಜೀವ್ ಗಾಂಧಿ ವಸತಿ ನಿಗಮದ ಎಷ್ಟು 1BHK ಫ್ಲಾಟ್ಗಳಾಗ್ತವೆ, ಸ್ಲಮ್ ಬೋರ್ಡ್ ಎಷ್ಟು 1BHK flat ಆಯ್ತವೆ ಅಂತ ಕಾದು ನೋಡೋಣ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ ಫ್ರೆಂಡ್. ಸದ್ಯಕ್ಕೆ ಜನವರಿ ತಿಂಗಳಲ್ಲಿ ಹಂಚಿಕೆ ಅಂತೂ ಪಕ್ಕ ಅಂತ ಮಾಹಿತಿ ಬಂದಿದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಇದೇ ಥರ ಸಪೋರ್ಟ್ ಮಾಡಿ. 1 ಲಕ್ಷ ವಸತಿ ಯೋಜನೆ ಬಗ್ಗೆ ಸಾಕಷ್ಟು ಮಾಹಿತಿ ಕೊಡ್ತಿದ್ದೀನಿ. ವಿಡಿಯೋಗಳು ನಿಮಗೆ ಬೇಕಾದರೆ ಖಂಡಿತವಾಗಿ ವಿಡಿಯೋ ಸಮೇತ ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಇನ್ನು ಸಾಕಷ್ಟು ಜನ ಅರ್ಜಿ ಹಾಕೋಂಥವ್ರು ನೀವು ಅರ್ಜಿ ಸಲ್ಲಿಸ್ಕೋಬೋದು 1BHK ಫ್ಲಾಟ್ಗೆ. ಈಗಲೂ ಸಹ ನಿಮಗೆ 1BHK ತಗೊಳ್ಳೋಕ್ಕೆ ಸುವರ್ಣ ಅವಕಾಶ ಇದೆ ಅಂತಲೇ ಹೇಳ್ಬೋದು. ಬನ್ನಿ, ಹಾಗಾದರೆ 1BHK flat ಬಗ್ಗೆ ಸಂಪೂರ್ಣವಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಅರ್ಜಿ ಸಲ್ಲಿಸೋದು ಯಾವ ರೀತಿ, ಫ್ಲಾಟ್ಗಳನ್ನ ಪಡ್ಕೋಬೇಕು, ಅದು ಯಾವ್ಯಾವ ದಾಖಲೆ ಬೇಕು ಎಲ್ಲ ಸಂಪೂರ್ಣವಾಗಿ ನಿಮಗೆ ವಿವರ ಕೊಡ್ತೀನಿ. ನಮಸ್ಕಾರ.